ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ 6ನೇ ಸಂಸ್ಥಾಪನಾ ದಿನ ಮತ್ತು ಮಹಾ ಅಧಿವೇಶನ ಆಗಸ್ಟ್ 10ರಂದು ಮಂಡ್ಯದ ಜೂಬಿಲಿ ಪಾರ್ಕ್ನಲ್ಲಿ ನಡೆಯಲಿದೆ. ಇದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ 300 ಮಂದಿ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ಕೆಆರ್ಎಸ್ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ ವೇಣುಗೋಪಾಲ್ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, 2019ರ ಆಗಸ್ಟ್ 10ರಂದು bengaluru ಇನಲ್ಲಿ ಪಕ್ಷವು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಎಚ್.ಎಸ್. ದೊರೆಸ್ವಾಮಿ ಮತ್ತು ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠ ಅವರಿಂದ ಉದ್ಘಾಟನೆಗೊಂಡಿತ್ತು. ಕಳೆದ 6 ವರ್ಷಗಳಿಂದ ರಾಜ್ಯದಲ್ಲಿ ಭ್ರಷ್ಟಾಚಾರ, ದುರಾಡಳಿತ, ಅಕ್ರಮ, ಅನ್ಯಾಯಗಳ ವಿರುದ್ಧ ಮತ್ತು ನಾಡು ನುಡಿಯ ಸಂರಕ್ಷಣೆಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದೆ. ಸಂಸ್ಥಾಪನಾ ದಿನ ಮತ್ತು ಮಹಾ ಅಧಿವೇಶನದಲ್ಲಿ ರಾಜ್ಯದ ಎಲ್ಲಾ ಭಾಗಗಳ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ಬೆಂಬಲಿಗರು ಭಾಗವಹಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ 300 ಮಂದಿ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನ ನೀಡಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕೆಆರ್ಎಸ್ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುನೀತಾ, ಕಾರ್ಯದರ್ಶಿಗಳಾದ ಶಿವರಾಜ್, ಸಿಜು ವಿಕೆ ಮತ್ತು ಉಪಾಧ್ಯಕ್ಷ ಮಿನಿ ಪಿಂಟು ಉಪಸ್ಥಿತರಿದ್ದರು.
2019 ಆಗಸ್ಟ್ 10ನೇ ತಾರೀಕಿಗೆ ನಮ್ಮ ಪಕ್ಷ ಸ್ಥಾಪನೆ ಆಗೋದು, ಕೆಆರ್ಎಸ್ ಪಕ್ಷ ಅಂತ. ಈ ಪಕ್ಷ ಸ್ಥಾಪನೆ ಮಾಡಿದವರು ರವಿಕೃಷ್ಣ ರೆಡ್ಡಿ ಅಂತ. ಅಮೆರಿಕದಲ್ಲಿ ತನ್ನ ಒಂದು ಅತ್ಯುತ್ತಮವಾದ ಒಂದು ಉದ್ಯೋಗವನ್ನು ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು, ಬದಲಾಯಿಸಬೇಕು ಅಂತೇಳಿ ಒಂದು ವರ್ಷದಲ್ಲಿ ಅವರಿಗೆ ಸಾಧಾರಣ 1.5 ಕೋಟಿಗಿಂತ ಅಧಿಕ ಸಂಬಳ ಇತ್ತು. ಅದನ್ನೆಲ್ಲ ತ್ಯಾಗ ಮಾಡಿ ನಮ್ಮ ಈ ಒಂದು ಕರ್ನಾಟಕದಲ್ಲಿ ಭ್ರಷ್ಟಾಚಾರ, ಸರ್ಕಾರಿ ಕಚೇರಿ ಲಂಚ, ಯಾವುದೇ ಒಬ್ಬ ಜನಸಾಮಾನ್ಯನಿಗೆ ಸರ್ಕಾರಿ ಕಚೇರಿಯಲ್ಲಿ ನೇರವಾಗಿ ಹೋಗಿ ಕೆಲಸ ಮಾಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಈ ಥರ ಹಲವಾರು ಸಮಸ್ಯೆಗಳಾಗ್ತಾ ಇದ್ವು. ಸೊ ಅದರ ಕುರಿತಾಗಿ ಒಂದು ಗುಂಪುಗಾರಿಕೆ ಮಾಡಿಕೊಂಡು 2019 ಆಗಸ್ಟ್ 10ನೇ ತಾರೀಕು ಒಂದು ಪಕ್ಷ ಸ್ಥಾಪನೆ ಮಾಡ್ತಾರೆ. ಸೊ ಅದರ ಕುರಿತಾಗಿ ನಾವು ಪ್ರತಿ ವರ್ಷ ಆಗಸ್ಟ್ 10ನೇ ತಾರೀಕಿನಂದು ಒಂದು ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ವಿ. ಕಳೆದ ವರ್ಷ ಕೊಪ್ಪಳದಲ್ಲಿ ಮಾಡಿದ್ವಿ, ಅದಕ್ಕಿಂತ ಮುಂಚೆ bengaluru ಇನಲ್ಲಿ ಮಾಡಿದ್ವಿ. ಸೊ ಈಗ ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲಿ 10ನೇ ತಾರೀಕಿಗೆ ಕಾರ್ಯಕ್ರಮ ಒಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಬಹುತೇಕ ನಮ್ಮ ಪಕ್ಷದ ಕಾರ್ಯಕರ್ತರು 1,000ಕ್ಕೂ ಅಧಿಕ ಜನ ಸೇರ್ತಾ ಇದ್ದೇವೆ. ಮಂಡ್ಯ ನಗರದ ಜೂಬ್ಲಿ ಪಾರ್ಕ್ನಲ್ಲಿ ಅತ್ಯಂತ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಸೋಮಶೇಖರನವರು ಒಂದು ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ನಂತರ ನಮ್ಮ ದೊರೆಸ್ವಾಮಿಯವರು, ನಮ್ಮ ಸಾಮಾಜಿಕ ಹೋರಾಟಗಾರ ದೊರೆಸ್ವಾಮಿಯವರು ಹಾಗೂ 10ನೇ ತಾರೀಕಿನಂದೇ ಅವರೊಂದು ಅಂದರೆ ಚುನಾವಣೆಯ ಒಂದು ಸುಧಾರಣೆ ಬಗ್ಗೆ ಏನೆಲ್ಲ ಅಗತ್ಯ ಇದೆ ಮತ್ತು ಅವಶ್ಯಕತೆ ಇದೆ ಜನಸಾಮಾನ್ಯರಿಗೆ ಅನ್ನೋದರ ವಿಚಾರವಾಗಿ ಅವರಲ್ಲಿ ಒಂದು ಗುರುಭವನದಲ್ಲಿ ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ.